ರಾಜಶೇಖರ್ ಅವರೇ, Sakleshpur ಅಂದರೆ ಒಂಥರ ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತ. ಪ್ರಾಕೃತಿಕ ಸೌಂದರ್ಯದ ಸೊಬಗಳು ನಿಮಗೆ ನೋಡ್ಬೇಕು ಸಿಗಬೇಕು ಅಂದರೆ ಸಕಲೇಶಪುರದಲ್ಲಿ ಸಾಧ್ಯ ಅಂತ ಹೇಳಿ. ಏನು ಪ್ರವಾಸಿಗರು ಬರ್ತಾರೆ ಅಥವಾ ಇಲ್ಲಿರ್ತಕ್ಕಂಥ ಯುವ ಜನತೆಗೆ ಸಣ್ಣ ಸಣ್ಣ ವಿಚಾರಗಳು ಗೊತ್ತು. ಮಂಜರಾಬಾದ್ ಫೋರ್ಟ್ ಅಂದರೆ ಏನು ಅಂತ ಗೊತ್ತು, ಎಡಕುಮೇರಿ ಅಂದರೆ ಏನು ಅಂತ ಗೊತ್ತು, ಮತ್ತು ಕಾಡುಮನೆ ಟೀ ಎಸ್ಟೇಟ್ ಅಂದರೆ ಸ್ವಲ್ಪ ಸ್ವಲ್ಪ ಎಲ್ಲರೂ ಕೂಡ ಏನು ಹಿನ್ನೆಲೆಯನ್ನು ತಿಳ್ಕೊಂಡಿದ್ದಾರೆ. ಬಟ್ ಕೆಲವು ವಿಶೇಷವಾದ ಸನ್ನಿವೇಶಗಳು ಅವು ಯಾರಿಗೂ ಕೂಡ ಇತ್ತೀಚಿನ ಯುವ ಜನತೆಗೆ ಗೊತ್ತಿಲ್ಲ. ಅದನ್ನು ತಿಳಿಸ್ಬೇಕು ಅನ್ನೋದು ಒಂದು ಸಣ್ಣ ಪ್ರಯತ್ನ ಇದು. ನಾನು ಹಲವಾರು ಪುಸ್ತಕಗಳಲ್ಲಿ ಮತ್ತು ಮಾತಾಡುವ ಕೇಳ್ಪಟ್ಟಾಗ ಕಾಡುಮನೆ ಟೀ ಎಸ್ಟೇಟ್ ಬಗ್ಗೆ ಮೈಸೂರು ಮಹಾರಾಜರಿಗೆ ಯಾರಿಗೋ ಬರೆದು ಕೊಟ್ಟರು, ಅಲ್ಲಿ ಏನೋ ಒಂದು ವಿಶೇಷವಾದ ಘಟನೆಗಳು ನಡೆದವು ಅಂತೇಳಿ ನಾನು ಕೇಳ್ಪಟ್ಟಿದ್ದೆ. ತಾವು ಎಲ್ಲವನ್ನು ಅಧ್ಯಯನ ಮಾಡಿ ತಾವೆಲ್ಲ ಗೊತ್ತಿರ್ತಕ್ಕಂಥವ್ರು. ಕಾಡುಮನೆ ಟೀ ಎಸ್ಟೇಟ್ ಬಗ್ಗೆ ರೋಚಕ ಘಟನೆಗಳು ಏನಾದರೂ ಹೇಳ್ಬೋದಾ?
ಈಗ ನಮಗೆ ಗೊತ್ತಿದ್ದ ಹಾಗೆ
ಹ್ಞೂ
ಕಾಡುಮನೆ ಟೀ ಎಸ್ಟೇಟನ್ನು ಇಂಗ್ಲೀಷರು ಕೊಡೋಕೆ ಮೊದಲು ಯಾಕೆ ಅಲ್ಲಿ ಇಂಗ್ಲೀಷರು ಬರ್ತಾ ಇದ್ರು ಅನ್ನೋದಕ್ಕೆ, ಈ ಎರಡನೇ ಮಹಾಯುದ್ಧ ಮಾಡಿದ ಮೇಲೆ ಸಾಕಷ್ಟು ಜನಕ್ಕೆ ಕಾಫಿ ತೋಟ ಮಾಡಬೇಕು ಅಂತ ಭಾಳ ಆಸಕ್ತಿ ಆಯಿತು.
ಹ್ಞೂ ಹಾಂ ಹ್ಞೂ
ಯಾಕೆಂದರೆ ಕಾಫಿಗೆ ಭಾಳ ಒಳ್ಳೆ ಬೆಲೆ ಇತ್ತು ಮಾತ್ರ ಅಲ್ಲ, ಮರ್ಯಾದೆ ಇತ್ತು.
ಹ್ಞೂ
ಅವಾಗ ಪ್ರಪಂಚದಾದ್ಯಂತ ಕಾಫಿ ಅಂತಂದರೆ ಭಾಳ ವಿಶೇಷವಾದಂಥ ಆಹಾರ ಆಗಿತ್ತು. ಹಾಗಾಗಿ ಕಾಫಿ ತೋಟ ಮಾಡೋಣ ಅಂತ ಹೇಳಿ ಭಾಳಷ್ಟು ಜನ ಇಂಗ್ಲೀಷರು ಬಂದರು.
ಹ್ಞೂ
ಹಾಗೆ ಬಂದಲ್ಲಿ ಮಾಂಟ್ಗೊಮರಿ ಅನ್ನೋನೊಬ್ಬ ಬಂದ.
ಹ್ಞೂ
ಅವನು ಬಿಸಿಲೆ ಅರಣ್ಯಕ್ಕೆ ಹೋಗಿ ಬಿಸಿಲೆ ಅರಣ್ಯದಲ್ಲಿ ಒಂದು ಸೌಂದರ್ಯವನ್ನು ವೀಕ್ಷಿಸಿದ.
ಹ್ಞೂ
ಅದರಲ್ಲಿ ಬರೆದ, ತಾವು ಹಾಸನ ಜಿಲ್ಲೆ ಗೆಜೆಟಿಯರ್ನ ಮೊದಲ ಪುಟದಲ್ಲಿ ಅದನ್ನು ದಾಖಲೆ ಮಾಡಿದ್ದಾರೆ.
ಹ್ಞೂ
The adjoining tract of Manjarabad to that of Coorg, there is no better scenery than this in India ಅಂತ ಬರೆದ.
ಓಹೋ.
They are like best maintain parks of England ಅಂತ ಬರೆದ. ಇಂಗ್ಲೆಂಡಿನಲ್ಲಿ ಬಹಳ ಸೊಬಗಿನಿಂದ ಕೂಡಿರ್ತಕ್ಕಂಥ ಉದ್ಯಾನವನ ಥರದಲ್ಲಿ ಈ ಪ್ರದೇಶ ಇದೆ ಅಂತ. ಹಾಗಾಗಿ ಅದನ್ನು ನೋಡ್ಕೊಂಡು ತುಂಬ ಜನ ಬಂದಾಗ ಏನು ಅನ್ನಿಸ್ತು, ಇಲ್ಲಿ ಕಾಫಿ ತೋಟ ಮಾಡೋಣ ಅಂತ ಅನ್ನಿಸ್ತು. ಯಾಕೆಂದರೆ ಬಹಳ ಒಳ್ಳೆಯ ಪ್ರದೇಶವಾಗಿತ್ತು.
ಹ್ಞೂ ಹ್ಞೂ
ಹಾಗಾಗಿ ಒಂದು 750 ಎಕರೆ ಜಮೀನು ಬೇಕು ಅಂತ ಹೇಳಿ ಒಬ್ಬ ಇಂಗ್ಲೀಷ್ನವನು ಮೈಸೂರು ಮಹಾರಾಜರಿಗೆ ಒಂದು ಅರ್ಜಿಯನ್ನು ಕೊಟ್ಟ.
ಹ್ಞೂ
ಮೈಸೂರು ಮಹಾರಾಜರು ಅವರಿಗೆ ಕಂದಾಯ ಬೇಕಾಗಿತ್ತು. ಹಾಗಾಗಿ ಒಬ್ಬ ದಿವಾನವ್ರನ್ನ ಕಳಿಸಿ 750 ಎಕರೆಯನ್ನು ಕೂಗಳತೆ ಮುಖಾಂತರ ಅವರಿಗೆ ಕೊಟ್ಟರು.
ಅಲ್ಲ, ಈ ಮೈಸೂರು ಮಹಾರಾಜಕ್ಕೆ ಯಾಕೆ ಪತ್ರ ಕೊಟ್ಟವನು?
ಮೈಸೂರು ಮಹಾರಾಜರೇ ಅವತ್ತು ಅಧಿಕಾರ ಇದ್ದಿದ್ದು, ಮೈಸೂರು ಮಹಾರಾಜ ಹತ್ರನೇ ಪೂರ್ತಿ ಜಮೀನು ಇದ್ದಿದ್ದು ರಾಜ್ಯ ಸರ್ಕಾರ.
ಹ್ಞೂ ಹ್ಞೂ
ಅವರಿಗೆ ಅರ್ಜಿ ಕೊಟ್ಟ. ಮೈಸೂರು ಮಹಾರಾಜ 750 ಎಕರೆಯನ್ನು ದಿವಾನವನ್ನು ಕಳಿಸ್ಬಿಟ್ಟು ಒಂದು ಸರ್ವೆಯನ್ನು ಮಾಡಿಸಿ ಕೊಟ್ಟರು.
ಹ್ಞೂ
ಅವನು ಕಾಫಿ ತೋಟವನ್ನು, ಟೀ ತೋಟ ಮಾಡಿರಲಿಲ್ಲ, ಕಾಫಿ ತೋಟ ಮಾಡೋಕ್ಕೆ ಆರಂಭ ಮಾಡ್ದ.
ಹ್ಞೂ ಹ್ಞೂ ಹ್ಞೂ
ಅವನು ಮದುವೆ ಆಗಬೇಕಾಗಿತ್ತು, ಅವನು ಇಂಗ್ಲೆಂಡ್ಗೆ ಹೋಗಬೇಕಾಗಿತ್ತು, ಅವನವರ ಹೆಣ್ಣು ಅಲ್ಲೇ ಸಿಗಬೇಕಾಗಿತ್ತು.
ಹಾಂ ಹ್ಞೂ
ಮದುವೆಯಾಗಿ ಬೆಂಗಳೂರಿಗೆ ಬಂದ. ಬೆಂಗಳೂರಿಗೆ ಬಂದಾಗ ಅಲ್ಲಿ ವಾಹನಗಳಿಲ್ಲದೆ ಇದ್ದ ಕಾಲದಲ್ಲಿ ತಹಶೀಲ್ದಾರ್ಗೆ ಒಂದು ಮೆಮೋವನ್ನು ಕೊಡಬೇಕಾಗಿತ್ತು, ನಮಗೆ ನಾಳೆ ಒಂದು ಗಾಡಿಯನ್ನು ವ್ಯವಸ್ಥೆ ಮಾಡಿಕೊಡಿ ಅಂತ, ಎತ್ತಿನ ಗಾಡಿಯನ್ನು.
ಹಾಂ. ಓಹೋ.
ಆಗ ಮೂರು ಎತ್ತಿನ ಗಾಡಿಯನ್ನು ಕೊಡ್ತಾ ಇದ್ರು ದೂರದ ಪ್ರಯಾಣ ಆದ್ದರಿಂದ, ಯಾಕೆಂದರೆ ಎತ್ತುಗಳು ಸೋಲ್ತವೆ ಅಂತ ಹೇಳಿ, ಅದು ಓಡೆತ್ತುವ ಗಾಡಿ ಅಂತ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಮೂರೆತ್ತುಗಳನ್ನು ಅದರಲ್ಲಿ ಗಾಡಿಯಲ್ಲಿ ಕುಳಿತು ಅವನು ಸಕಲೇಶಪುರಕ್ಕೆ ಬಂದ.
ಹಾಂ.
ಸಕಲೇಶಪುರದಲ್ಲಿ ಅವರ ಸಹಪಾಠಿಗಳು ಇದ್ದರು, ಇಂಗ್ಲೆಂಡ್ ದೇಶದವರು, ಅವರು ಅವನಿಗೆ ಊಟವನ್ನು ಕೊಟ್ಟರು.
ಅಲ್ಲ, ಈಗ ಎತ್ತಿನ ಗಾಡಿಯಿಂದ ನಾವು ತಗೋಬೇಕಾದ್ರೂ ಪರ್ಮಿಷನ್ ಬೇಕಾಗಿತ್ತು.
ಹೌದು ಹೌದು ಹೌದು.
ಹ್ಮ್.
ಹಾಗಾಗಿ ಎತ್ತಿನ ಗಾಡಿಯಲ್ಲಿ ಬಂದ, ಸಕಲೇಶಪುರಕ್ಕೆ ಬಂದ. ಸಕಲೇಶಪುರದ ಸಹಪಾಠಿಗಳಿದ್ದರು, ಅವರೊಂದು ಊಟವನ್ನು ಕೊಟ್ಟರು, ಔತಣಕೂಟವನ್ನು ಕೊಟ್ಟರು.
ಹಾಂ. ಹ್ಮ್
ಅವನು ಯಥಾ ಪ್ರಕಾರ ಸಂಜೆ ಅವನು ಕಾಡು ಮನೆಗೆ ಹೆಂಡತಿ ಜೊತೆಯಲ್ಲಿ ಹೋಗಿ ಬಂಗ್ಲೆಯಲ್ಲಿ ಇದ್ದ.
ಹ್ಮ್. ಹಾಂ.
ಆ ದಿನ ಕಳೀತು. ರಾತ್ರಿ ಬೆಳಗ್ಗೆ ಎದ್ದು ನೋಡಿದಾಗ ಬಹಳ ವಿಸ್ಮಯ ಕಾದಿತ್ತು.
ಹ್ಮ್ ಹ್ಮ್
ಏನು ಅಂತಂದರೆ, ಆ ಮೂರು ಎತ್ತುಗಳನ್ನು ಏನು ಬೆಂಗಳೂರು ತಂದಿತ್ತು, ಆ ಮೂರು ಎತ್ತುಗಳನ್ನು ಹುಲಿ ರಾತ್ರಿ ತಿಂದು ಹಾಕಿ ಅಂತಹ ಒಂದು ದುರ್ಘಟನೆ ನಡೆದೋಗಿತ್ತು.
ಹ್ಮ್ ಹ್ಮ್.
ಆ ದುರ್ಘಟನೆ ನಡೀತು ಅಂದರೆ ಅವನಿಗೆ ಮಾತ್ರ ಅಲ್ಲ, ಆಕೆ ಅಲ್ಲಿಂದ ಬಂದು ಮೊಟ್ಟ ಮೊದಲ ದಿನನೇ ಇಂತಹ ಘಟನೆ ನಡೆದಕ್ಕೆ ಅವಳ ಪರಿಸ್ಥಿತಿ ಏನಾಗಿರ್ಬೋದು, ಅಥವಾ ಗಾಡಿಯನ್ನು ತಗೊಳ್ಕೊಂಡ್ಬಂದವನಿಗೆ ಅವನಿಗೆ ಏನಾಗಿರ್ಬೋದು, ಅಂತಹ ದೊಡ್ಡ ವಿಶೇಷವಾದ ದುರ್ಘಟನೆ ನಡೆದೋಗ್ಬಿಡ್ತು ಅಂತ ಅಷ್ಟು ಕಷ್ಟಕರವಾದಂಥ ಕಾಲ ಆಗಿತ್ತದು.
ಓಕೆ. ಹ್ಮ್ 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 ಹ್ಮ್. ಅಲ್ಲ, ಈ ಥರದ ಘಟನೆಗಳು ನೋಡಿ ನನಗೂ ಕೂಡ ಗೊತ್ತಿಲ್ಲ. ಇದು ಯಾವುದ್ರಲ್ಲೂ ದಾಖಲಾಗಿಲ್ವಾ?
ದಾಖಲೆ ಆಗಿಲ್ಲ. ಮತ್ತೆ ಅವನೊಂದು ದಿವಸ ಒಬ್ಬ ಜನದ ಜೊತೆಯಿಂದ ಹೋಗ್ತಾ ಇದ್ದಾಗ ಅಲ್ಲೇನೋ ಎಲೆ ಗಿಡಗಳು ಎಲೆಗಳು ಎತ್ತರಾಗಿ ಬೆಳೆದಿದ್ದು, ಅದೇನೋ ಕೆಳಗಡೆ ಕಾಯಿ ಇತ್ತು.
ಹ್ಮ್ ಹ್ಮ್
ಕೆಂಚ ಇದೇನೋ ಅಂತ ಕೇಳ್ದ.
ಹ್ಮ್
ಇದು ಯಾಲಕ್ಕಿ ಅಂತಾರೆ ಕಣಿ, ಇದ ಪಾಯಸಕ್ಕೆ ಹಾಕ್ಬೋದು, ಔಷಧಿಗೆ ಬರುತ್ತೆ ಅಂತ.
ಹ್ಮ್
ಆಹಾ ಅಂತ ತೆಗೆದು ನೋಡ್ತಾನೆ, ಬಹಳ ಪರಿಮಳವಾದ ಸುವಾಸನೆ ಉಂಟಂತಹ ಏಲಕ್ಕಿ.
ಹ್ಮ್.
ಆಗ ಅವನು 50 ಗಿಡವನ್ನು ಕಾಡಿಂದ ತೆಗೆದು ಒಂದು ತೋಟಕ್ಕೆ ನೆಟ್ಟ. ಪ್ರಪಂಚದ ಮೊಟ್ಟ ಮೊದಲ ಏಲಕ್ಕಿ ತೋಟ ಅದಾಯಿತು. ಆ ಏಲಕ್ಕಿ ತೋಟ ಅದನ್ನು ನೋಡಿಕೊಂಡು ಅದನ್ನು ನಾವು ಇವತ್ತು ಎಲ್ಲಿ ಸಕಲೇಶಪುರದಲ್ಲಿ 35 ಏಲಕ್ಕಿ ಮಂಡಿಗಳು ಉಂಟಾಗಿದ್ದವು. ಸಕಲೇಶಪುರ ಏಲಕ್ಕಿಯ ತವರೂರಾಗಿತ್ತು. ಇದನ್ನು ನಂಬಿಕೊಂಡು ಹಾವೇರಿಯಲ್ಲಿ ದೊಡ್ಡ ವಾಣಿಜ್ಯ ಏಲಕ್ಕಿಯಾಗಿತ್ತು. ಏಲಕ್ಕಿ ಬ್ಯಾಂಕ್ಗಳು ಕೂಡ ಅಲ್ಲಿತ್ತು. ಅಷ್ಟು ದೊಡ್ಡದಾಗಿ ನಾವು ಪ್ರಪಂಚಕ್ಕೆ ಏಲಕ್ಕಿಯ ಗಂಧದ ಎಣ್ಣೆಯನ್ನು ಕೂಡ ನಾವು ತೆಗೆದು ಕಳಿಸಿದ್ವಿ. ಅಷ್ಟು ಪ್ರಖ್ಯಾತಿ ಆಯಿತು ಆ ಕಾಡುಮನೆಯ ಏಲಕ್ಕಿ ದಸೆಯಿಂದ.
ಆತ್ಮೀಯರೇ, ಸಕಲೇಶಪುರ ಅಂದರೆ ಬಹಳ ರೋಚಕ ಘಟನೆಗಳಿಗೆ ಹೆಸರುವಾಸಿಯಾದಂಥದ್ದು. ತಮಗೆಲ್ಲರಿಗೂ ಕೂಡ ಹಲವಾರು ವಿಚಾರಗಳು ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ವಿಶೇಷವಾದ ಘಟನೆಗಳನ್ನು ಮೆಲುಕು ಹಾಕ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಎಲ್ಲರೂ ಕೂಡ ಅತಿ ಹೆಚ್ಚು ವೀಕ್ಷಿಸಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ವಿ. ನಮಸ್ಕಾರ.
ನಮಸ್ಕಾರ.